ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ. ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಕೊಲೆಗಡಕರಿಗೆ ಧಿಕ್ಕಾರ. ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ. ಇವತ್ತು ನೀವೆಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಮತ್ತು ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನ ನೋಡ್ತಾ ಇರ್ಬೋದು, ಏನ್ RSS ಗೆ 100 ವರ್ಷ ಆಗಿದೆ ಅಂತ ಹೇಳಿ ಏನು ವಿಜಯೋತ್ಸವವನ್ನ ಮಾಡ್ತಾ ಇದೆ. ಆ ವಿಜಯೋತ್ಸವ ಮಾಡೋದನ್ನ ನಮ್ಮ ನೆಚ್ಚಿನ RDP ಏನು ಪ್ರಿಯಾಂಕ್ ಖರ್ಗೆ ಸಾಹೇಬರು ಸತತವಾಗಿರ್ತಕ್ಕಂಥ ಮತ್ತು ನ್ಯಾಯಬದ್ಧವಾಗಿ ಮಾತನಾಡ್ತಕ್ಕಂಥ ಒಬ್ಬ ಡೈನಾಮಿಕ್ ಲೀಡರ್ ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು, ನೀವು RSS ಗೆ 100 ವರ್ಷ ಆಗಿದೆ ಸರಿ, ನೀವು ನಿಮ್ಮ 100 ವರ್ಷದ ವಿಜಯೋತ್ಸವನ್ನ ನೀವೆಲ್ಲಾದ್ರೂ ಖಾಸಗಿ ಜಾಗದಲ್ಲಿ ಅಥವಾ ಬೇರೆ ಸ್ಥಳದಲ್ಲಿ ಮಾಡ್ಕೊಳ್ಳಿ. ಸರ್ಕಾರಿ ಸ್ಕೂಲ್ಗಳಲ್ಲಿ ಆಗಿರ್ಬೋದು, ಸರ್ಕಾರಿ ಕಚೇರಿಗಳಲ್ಲಿ ಆಗಿರ್ಬೋದು, ನೀವು ಮಾಡಕೂಡದು. ಸಣ್ಣ ಮಕ್ಕಳ ತಲೆಯಲ್ಲಿ ಕೂಡ ಈ ದೇಶದ ಬಗ್ಗೆ, ಸಂವಿಧಾನದ ಬಗ್ಗೆ ವಿಷ ಬೀಜವನ್ನ ತುಂಬುತ್ತಿದ್ದೀರಿ. ಆ ಕಾರಣಕ್ಕಾಗಿ ನೀವು ಸರ್ಕಾರಿ ಸ್ಥಳಗಳಲ್ಲಿ ಮಾಡಬಾರ್ದು ಅಂತ ಹೇಳಿ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತಿನ ದಿವಸ ಪತ್ರವನ್ನ ಬರೆದಿದ್ದಾರೆ ಬಂಧುಗಳೇ. ಆದ್ರೆ ಏನು ಕಿಡಿಗೇಡಿಗಳು, ಮನುಷ್ಯತ್ವ ಇರ್ಲಾರ್ದಂತವ್ರು, RSS ನಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು, ಆ RSS ನ ಮೋಹನ್ ಭಗವತ ಏನು ಟ್ರೈನಿಂಗ್ ಕೊಡ್ತಾರೋ ಈ RSS ನವರಿಗೆ ಒಬ್ಬರ ತಲೆಯಲ್ಲಿ ಬುದ್ಧಿ ಇಲ್ಲ, ಅವ್ರ ತಲೆಯಲ್ಲಿ ಲದ್ದಿ ತುಂಬಿಕೊಂಡಿದೆ, ಲದ್ದಿ. ಯಾಕಂದ್ರೆ ಪ್ರಿಯಾಂಕ್ ಸಾಹೇಬರು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಕ್ ಆಗದೇನೆ ತದ್ವಿರುದ್ಧವಾಗಿರ್ತಕ್ಕಂಥ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಕುಟುಂಬಕ್ಕೆ ಅಶ್ಲೀಲವಾಗಿರ್ತಕ್ಕಂಥ ಶಬ್ದಗಳಿಂದ ಇವತ್ತಿನ ದಿವಸ ದೂರುಗಳನ್ನ ಮಾಡ್ತಾರೆ ಮತ್ತು ಕೊಲೆ ಬೆದರಿಕೆಗಳನ್ನ ಹಾಕ್ತಾರೆ ಅಂತಂದ್ರೆ ನಾಚಿಕೆ ಆಗ್ಬೇಕು ಈ RSS ಗೆ. ನೀವು ಇದೇ ರೀತಿ ಟ್ರೈನಿಂಗ್ ಕೊಡ್ತೀರಾ? ತಾಯಿಗೆ ಬೇಯೋದಾಗ್ಲಿ, ತಂದೆಗೆ ಬೇಯೋದಾಗ್ಲಿ, ಮಕ್ಕಳಿಗೆ ಬೇಯೋದಾಗ್ಲಿ, ಇಂಥ ರೀತಿ ಟ್ರೈನಿಂಗ್ ಅನ್ನ RSS ನಲ್ಲಿ ಕೊಡ್ತೀರಾ? ಅರೇ, ಇಂಥ RSS ಅನ್ನ, ಇಂಥ ಟ್ರೈನಿಂಗ್ ಕೊಡೋದನ್ನ ಕೂಡಲೇ ಈ ದೇಶದಲ್ಲಿ ಪ್ರಧಾನಮಂತ್ರಿ ಮೋದಿ ಬಿಜೆಪಿ ಅವರು ಆಗಿರ್ಬೋದು, RSS ನಲ್ಲಿ ಆಗಿರ್ಬೋದು, ನಿಮ್ಮ ಸಂಸ್ಕೃತಿ ಸರಿಯಿಲ್ಲ. ನೀವು ದೇಶ ಬೀಜವನ್ನ ಬಿತ್ತಾ ಇದ್ದೀರಿ, ಇಡೀ ರಾಜ್ಯವನ್ನ ಹಾಳು ಮಾಡ್ತಾ ಇದ್ದೀರಿ, ಜನಗಳಿಗೆ ತಲೆಯಲ್ಲಿ ಕೊಳಕನ್ನ ತುಂಬ್ತಾ ಇದ್ದೀರಿ, ಎಮ್ಮೆ ಎಂಡಿ ತಿನ್ನ ಅಂತ ಹೇಳ್ತಾ ಇದ್ದೀರಿ, ಆಕಳ ಉಚ್ಚಿ ಕುಡಿ ಅಂತ ಹೇಳ್ತಾ ಇದ್ದೀರಿ. ಇದು ಏನ್ರಿ RSS?